ವಾರದ ಕಾರ್ಯಕ್ರಮವನ್ನು ಮಾಡಿದ್ದೆವು. ಮೈಕ್ ಬೇಕಾ? ಓಕೆ, ಬೇಡ. ಆ, ಮಾಡಿ ಒಂದು ವೇದಿಕೆಯನ್ನು ಮಾಡಿದ್ದೇವೆ. ಯಾಕಂದ್ರೆ ಇದು ಈ ವೇದಿಕೆಯಲ್ಲಿ, ಮುಸ್ಲಿಂ ಬಾಂಧವ ವೇದಿಕೆಯಲ್ಲಿ ಸಾಮಾನ್ಯ ವೇದಿಕೆ ಅಂತಲ್ಲ, ಇದರಲ್ಲಿ ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಯ ಜನರು ಕೂಡ ಇದ್ದಾರೆ. ಆ ಲೇಖಕರು, ಚಿಂತಕರು, ಸಾಹಿತಿಗಳು, ಸೇನೆ ಭಾರತೀಯ ಸೇನೆಯಲ್ಲಿ ಹೋರಾಡಿದವರು, ಆ, ಮತ್ತೆ ಪೊಲೀಸ್ ಇಲಾಖೆಯಲ್ಲಿರುವ ನಿವೃತ್ತರು, ಆ, ನ್ಯಾಯಾಂಗ ಇಲಾಖೆಯಲ್ಲಿ ಇರುವವರು ಎಲ್ಲರೂ ಕೂಡ ಒಂದು ವೇದಿಕೆಯನ್ನು ಮಾಡಿಕೊಂಡು, ಯಾಕಂದ್ರೆ ಬೇರೆ ಎಲ್ಲ ಸಮುದಾಯಕ್ಕೆ ಕರ್ನಾಟಕದಲ್ಲಿ ಒಂದು ಮಠಗಳು, ಮಠಾಧೀಶರು, ಇಂಥ ಪವರ್ ಸೆಂಟರ್ಗಳು ಇರ್ತವೆ. ಆದರೆ ಮುಸ್ಲಿಂ ಸಮುದಾಯಕ್ಕೆ ಹಾಗಿನ ಪವರ್ ಸೆಂಟರ್ಗಳು ಇರುವುದರಿಂದ ಮುಸ್ಲಿಂ ಸಮುದಾಯದ ವಿಚಾರಗಳು, ನೋವುಗಳು, ಚಿಂತನೆಗಳು, ವಿವೇಕಗಳು, ವಿಶಿಷ್ಟತೆಗಳು ಏನಾಗಿದೆ ಅಂತ ಹೇಳಿದ್ರೆ ಹೊರ ಜಗತ್ತಿಗೆ ಕಾಣ್ತಾ ಇದೆ. ಹಾಗಾಗಿ ಯಾರು ಹೇಳಬೇಕೆನ್ನುವ ಮಾ- ಆಲೋಚಿಸಿದಾಗ ಎರಡೂವರೆ ವರ್ಷದ ಹಿಂದೆ ನಾವೊಂದು ಆರ್ಗನೈಸೇಷನ್ ಮಾಡಿ ಇದನ್ನ ನಾವು ಚಿಂತಕರು, ಸಾಹಿತಿಗಳು, ಲೇಖಕರು ಹೇಳಬೇಕೆನ್ನುವ ನೆಲೆಯಲ್ಲಿ ಎರಡೂವರೆ ವರ್ಷಗಳ ಹಿಂದೆ ಉಡುಪಿಯಲ್ಲಿ ಮೊದಲ ಸಭೆ ಮಾಡಿ ನಾವು ಆರಂಭಿಸಿದ ವೇದಿಕೆ ಅದು. ಇವತ್ತು ನೂರು ಜನ ಮುಸ್ಲಿಂ ಲೇಖಕರು, ಚಿಂತಕರು, ಸಾಹಿತಿಗಳು ಬೀದರ್ನಿಂದ ಹಿಡಿದು ಕೊಡಗಿನವರೆಗೆ, ಕೋಲಾರದಿಂದ ಹಿಡಿದು ಚಾಮರಾಜನಗರ, ಎಲ್ಲ ವೇದಿಕೆ, ಎಲ್ಲ ಜಿಲ್ಲೆಯ ಸದಸ್ಯರು ಕೂಡ ಇವತ್ತು ವೇದಿಕೆಯಲ್ಲಿ ಇದ್ದಾರೆ. ಆ ಎರಡೂವರೆ ವರ್ಷದಿಂದ ಆರಂಭವಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕೂಡ ಭೇಟಿಯಾಗಿ ರಾಜ್ಯದಲ್ಲಿ ಕೋಮು ಸಾಮರಸ್ಯವನ್ನು ಹೇಗೆ ಸ್ಥಾಪಿಸಬೇಕು, ಯಾವ್ಯಾವ ಸ್ಟೆಪ್ಗಳನ್ನು ತೆಗೆದುಕೊಳ್ಬೇಕು, ಯಾವ್ಯಾವ ಕ್ರಮಗಳನ್ನ, ಮಾರ್ಗೋಪಾಯಗಳನ್ನು ಪರಿಗಣಿಸಬೇಕು ಎನ್ನುವ ವಿಚಾರದಲ್ಲಿಯೂ ಕೂಡ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಆ ಅದರ ನಂತರ ನಾಡಿನ ಪ್ರಮುಖ ಮಠವಾದಂತ ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳಿಗೂ ಕೂಡ ನಾವು ಸಭೆಯನ್ನು ನಡೆಸಿದ್ದೇವೆ. ಸಿದ್ಧಗಂಗಾ ಮಠದ ಸ್ವಾಮೀಜಿಗಳೊಟ್ಟಿಗೂ ಸಭೆಯನ್ನು ನಡೆಸಿದ್ದೇವೆ. ಬಹಳಷ್ಟು ಸ್ವಾಮೀಜಿಗಳೊಟ್ಟಿಗೆ ಸಭೆಯನ್ನು ನಡೆಸುವುದು ಆ ಬಹಳಷ್ಟು ಸ್ವಾಮೀಜಿಗಳೊಟ್ಟಿಗೆ ನಾವು ಸಭೆಯನ್ನು ನಡೆಸಿದ್ದೇವೆ. ಅದರ ಜೊತೆಗೆ ಆ, ಪೆಹಲ್ಗಾಮ್ ದಾಳಿಯಲ್ಲಿ ಹತರಾದ ಕುಟುಂಬಗಳನ್ನು ಭೇಟಿ ಮಾಡಿ ಸಾಂತ್ವನವನ್ನು ಹೇಳಿದ್ದೇವೆ. ಆ ಜೊತೆಗೆ ನಾಡಿನಲ್ಲಿ ಏನೆಲ್ಲ ಕೋಮು ಸಾಮರಸ್ಯಕ್ಕೆ ಧಕ್ಕೆಯಾಗುವ ಯಾವುದೆಲ್ಲ ವಿಚಾರ ಬರ್ತದೆ, ಆ ಎಲ್ಲ ವಿಚಾರದ ಕೂಡ ಕೂಡ ನಾವು ಒಂದು ಸ್ಪಂದಿಸ್ತಾ ಇದ್ದೇವೆ ಮತ್ತು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇರುವುದನ್ನ ಆ ಬಹುಶಃ ಮಾಧ್ಯಮದ ಮುಖ ಮುಖಾಂತರ ನೀವು ನೀವು ಕೂಡ ನೋಡಿರುವ ಸಾಧ್ಯತೆ ಇದೆ. ಆ, ಭವಿಷ್ಯದ ದಿನ- ದಿನಗಳಲ್ಲಿ ಮತ್ತಷ್ಟು ಸಮುದಾಯಗಳನ್ನು, ಇವತ್ತು ನಾವು ಲಿಂಗಾಯತ ಸಮುದಾಯದವರೊಟ್ಟಿಗೆ ಮೀಟಿಂಗ್ ಅನ್ನು ಇವತ್ತು ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಎರಡು ದೊಡ್ಡ ಸಮುದಾಯಗಳು, ಲಿಂಗಾಯತ ಸಮುದಾಯ ಅಥವಾ ಮುಸ್ಲಿಂ ಸಮುದಾಯ. ಆ ಮುಸ್ಲಿಂ ಸಮುದಾಯ ಮತ್ತು ಲಿಂಗಾಯತ ಸಮುದಾಯದ ಸಾಮರಸ್ಯವನ್ನ ಸಹಿಸದ ಶಕ್ತಿಗಳು ಇಲ್ಲಿಯವರೆಗೆ ಮುಸ್ಲಿಂ ಸಮುದಾಯ ಮತ್ತು ಲಿಂಗಾಯತ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು, ನರೇಷನ್ಸ್ ರಚಿಸಿಕೊಂಡು, ಸಮುದಾಯವನ್ನು ಪರಸ್ಪರ ಎತ್ತಿ ಕಟ್ಟಿಕೊಂಡು ಎತ್ತಿ ಕಟ್ಟಿ ಇವತ್ತು ರಾಜಕಾರಣ ಮಾಡ್ತೀವಿ. ಒಂದು ಕಾಲ ಇತ್ತು ನಮ್ಮಲ್ಲಿ ಏನಂದ್ರೆ, ವಿಜಯಪುರ ಜಿಲ್ಲೆ ಅಂತ ಹೇಳಿದಾಗ ಅಥವಾ ಉತ್ತರ ಕರ್ನಾಟಕ ಜಿಲ್ಲೆ ಅಂತ ಹೇಳಿದಾಗ ಜಗಜ್ಯೋತಿ ಬಸವಣ್ಣನಿಂದ ಹೊರತಾದ ಚಿತ್ರಗಳು ನಮ್ಮಲ್ಲಿ ಬರ್ತಾ ಇದ್ವು. ಆದ್ರೆ ಇವತ್ತು ಹಾಗಲ್ಲ. ನಾವು ವಿಜಯಪುರ ಅಂತ ಹೇಳಿದ್ರೆ ಕೂಡ ದ್ವೇಷ ಭಾಷಣದ ದೊಡ್ಡ ಮುಖಗಳು ಬರ್ತವೆ. ಯಾಕಂದ್ರೆ ಶರಣರ ನೆಲ ಇದು. ಶರಣರ ನೆಲದಲ್ಲಿ ಇಂಥದ್ದು ಬರ್ತದೆ ಅಂತ ಹೇಳಿದ್ರೆ ಆಲೋಚಿಸ್ಬೇಕು. ನಾವು ಎಲ್ಲಿ ಯಾವುದೇ ಒಂದು ಸಮುದಾಯ ಆಲೋಚಿಸ್ಬೇಕಂತ ಹೇಳ್ತಾ ಇಲ್ಲ ನಾವು. ಈಗ ಎಲ್ಲರೂ ಆಲೋಚಿಸ್ಬೇಕು, ಮಾಡ್ಬೇಕಲ್ಲ. ಯಾಕಂದ್ರೆ ನಾನು ಪ್ರಾಸ್ತಾವಿಕ ಭಾಷಣದಲ್ಲಿ ಆವಾಗ ಆವಾಗಲೇ ಹೇಳಿದೆ, ವರ್ತಮಾನದ ವಿಚಾರಗಳು ಭವಿಷ್ಯದಲ್ಲಿ ಇತಿಹಾಸವಾಗುತ್ತದೆ. ಇತಿಹಾಸವಾದಾಗ ಖಳನಾಯಕರಾಗುವುದು ಯಾರು ಕೇಳಿದ್ರೆ ಸಮುದಾಯದ ನಾಯಕರು, ಒಂದು ಪತ್ರಿಕೋದ್ಯಮದ. ಈ ಪತ್ರಿಕೋದ್ಯಮದ ಪತ್ರಿಕರ್ತರು ನಿಮ್ಮನ್ನು ಕರೆದಿದ್ದೀವಿ ಯಾಕಂದ್ರೆ ಬರೀ ನಮ್ಮನ್ನು ಪ್ರಸಾರ ಮಾಡಿ ಅಂತ ನಿಮ್ಮೊಟ್ಟಿಗೂ ಮಾತಾಡ್ಲಿಕ್ಕೆ.
ಯಾಕಂದ್ರೆ ನಾವು ಹೇಳಿದ್ದೇವೆ ಏನಂತ ಹೇಳಿದ್ರೆ, ಇವತ್ತು ಲಂಕೇಶ್ ಬದುಕಿದ್ದಿದ್ರೆ ಅಥವಾ ವಡ್ಡರಸ ರಘುರಾಮ ಶೆಟ್ಟರು ಬದುಕಿದ್ದಿದ್ರೆ, ಇವತ್ತು ಬೇರೆ ಯಾವುದೋ ಆ ಕಾಲದವರು ರವಿ ಬೆಳಗೆರೆ ಅಂತವರು ಅಥವಾ ಯಾರೋ ಬದುಕಿದ್ದಿದ್ರೆ, ಈ ಸಮುದಾಯದ ನಾಯಕರಿಗೆ, ಈ ರಾಜಕಾರಣ ನಾಯಕರಿಗೆ ಇಷ್ಟು ಹೊಲಸಾಗಿ ಮಾತನಾಡುವ, ಒಂದು ಸಮುದಾಯವನ್ನು ಅವಹೇಳನ ಮಾಡುವ, ಸಮುದಾಯಗಳ ನಡುವೆ ಈ ರೀತಿಯ ಒಂದು ಭಿನ್ನಮತ ತರುವ, ಬೆಂಕಿ ಹಚ್ಚುವ ಧೈರ್ಯ ಬರ್ತಾ ಇದೆ. ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದ್ರೆ, ಪತ್ರಿಕೋದ್ಯಮ ಒಂದು ರೀತಿ ಬೇಸರ ಪಟ್ಟುಕೊಳ್ಬೇಡಿ, ಪತ್ರಿಕೋದ್ಯಮ ಸರ್ಕಾರವನ್ನು ಪ್ರಶ್ನಿಸುವ ವಿಚಾರಗಳನ್ನು ಸಮುದಾಯಕ್ಕೆ ಪ್ರಶ್ನಿಸುತ್ತೆ. ಇವತ್ತು ವಿಚಿತ್ರ ಒಂದು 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 ಒಂಥರ ವಿಕೃತವಾದ ಸನ್ನಿವೇಶ ನೋಡಿ. ಇವತ್ತು ಲಿಂಗಾಯತ ಮತ್ತು ಆ, ನಮ್ಮ ಮುಸಲ್ಮಾನ್ ಸಮುದಾಯದ ಒಂದು ದೊಡ್ಡ ಏನೋ ಒಂದು ಬಹುಶಃ ಇತಿಹಾಸದಲ್ಲಿ ಮೊದಲ ಬಾರಿ ಅಂತ ಕಾಣ್ತದೆ ಹೀಗೆ ಕೂತ್ಕೊಂಡು ಮಾತಾಡೋದು. ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಲಿಂಗಾಯತರು ಬರೋದು, ಲಿಂಗಾಯತರ ಫಂಕ್ಷನ್ಗಳಿಗೆ ಮುಸಲ್ಮಾನರು ಹೋಗೋದಿತ್ತು. ಆದ್ರೆ ನೇರವಾಗಿ ಲಿಂಗಾಯತರೊಟ್ಟಿಗೆ ಮಾತಾಡ್ಲಿಕ್ಕಂತ ಇಂಥ ದೊಡ್ಡ ವೇದಿಕೆ ಬಂದಾಗ ಬಂದಿರುವ ಪತ್ರಕರ್ತರನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಆ ಈ ಬಹುಶಃ ಇಡೀ ಜಗತ್ತಿನಲ್ಲಿ ಆ ಸರ್ಕಾರಕ್ಕೆ ಕೇಳಬಾಗದ ಬೇಕಾದ ವಿಚಾರಗಳನ್ನು ಸಮುದಾಯಕ್ಕೆ ಕೇಳುವ ಒಂದು ಪತ್ರಿಕೋದ್ಯಮ ನಮ್ಮಲ್ಲಿ ಬಿಟ್ಟರೆ ಬೇರೆ ಯಾರು? ಹಾಗೆ ಪದ ಒಂದೇನಂತ ಪತ್ರಿಕೋದ್ಯಮ ಎನ್ನುವುದು ಬಹಳ ಪ್ರಬುದ್ಧತೆಯನ್ನು ಗಳಿಸಿಕೊಡುವ. ಯಾಕಂದ್ರೆ ಭಾರತ ಕರ್ನಾಟಕದ ಪತ್ರಿಕೋದ್ಯಮದ ಇತಿಹಾಸವನ್ನು ನೀವು ಗಮನಿಸಬೇಕು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ರಾಮಕೃಷ್ಣ ಹೆಗಡೆ ಸಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದನೇ ಕೆಲವೇ ತಿಂಗಳ ನಂತರ ಕೇಂದ್ರ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರವನ್ನು ಆರಿಸ್ತಾರೆ. ಇವತ್ತಿಗೂ ಕೂಡ ಕರ್ನಾಟಕದ ರಾಜಕಾರಣ ಮಾತ್ರವಲ್ಲ, ಭಾರತದ ರಾಜಕಾರಣದಲ್ಲಿ ಆರು ಏಳು ತಿಂಗಳ ಅಂತರದಲ್ಲಿ ರಾಜ್ಯಕ್ಕೊಂದು ಸರ್ಕಾರ, ಕೇಂದ್ರಕ್ಕೊಂದು ಸರ್ಕಾರ ಆರಿಸಿದ ಪ್ರಜ್ಞಾವಂತ ಜನವರ್ಗ ಭಾರತದಲ್ಲೇ ಇಲ್ಲ, ಇವತ್ತಿಗೂ ಇಲ್ಲ. ಅದು ಯಾಕೆ ಆಯ್ತು ಗೊತ್ತುಂಟು? ಯಾಕೆ ಆಯ್ತು? ಆವಾಗಿನ ಪತ್ರಿಕಾ ಸಮೂಹ ಎನ್ನುವುದು ಅಷ್ಟು ಪ್ರಬುದ್ಧತೆ. ಪತ್ರಿಕಾ ಸಮುದಾಯ ಸಮುದಾಯ ಈ ರಾಜ್ಯ ಸಮುದಾಯವನ್ನು ಅಷ್ಟು ಪ್ರಬುದ್ಧ ಅಂದ್ರೆ ಓಟು ನೋಡಿ, ಬೇರೆ ಬೇರೆ ಆರು ತಿಂಗಳಲ್ಲಿ ಬೇರೆ ಬೇರೆ ಪಕ್ಷಕ್ಕೆ ಓಟ್ ಮಾಡಿದ ಅದು ಎಂಥ ಸಮುದಾಯ ಇರಬೇಕು? ಆ ಪ್ರಬುದ್ಧತೆಯ ಪತ್ರಿಕೋದ್ಯಮದಲ್ಲಿ ಸಮುದಾಯ ನಾಯಕರಲ್ಲಿ ಇದ್ದಿತ್ತು. ಇವತ್ತು ನಾವು ಇಲ್ಲಿ ಬಂದಿರೋದು ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಆ ಸಮುದಾಯಗಳ ನಾಯಕರಲ್ಲಿ, ಮುಸ್ಲಿಮರು ಸೇರಿದಂತೆ ಸಮುದಾಯ ನಾಯಕರಲ್ಲಿ ಒಂದು ಸೌಹಾರ್ದತೆಯನ್ನು ಸ್ಥಾಪಿಸುವ, ಒಂದು ವಿಚಾರಗಳನ್ನು ಪರಸ್ಪರ ಹಂಚಿಕೊಳ್ಳುವ, ಒಂದು ವಿಚಾರಗಳನ್ನು ಪರಸ್ಪರ ಪ್ರಸ್ತುತಪಡಿಸುವ ಆ ಪ್ರಜ್ಞೆ ಅನ್ನೋದು ಬರಬೇಕು. ಈಗ ಆರಂಭ ಮಾಡಿದ್ದು ಮುಂದಿನ ದಿನಗಳ ದೊಡ್ಡ ಮಟ್ಟದಲ್ಲಿ ಇದನ್ನು ತೆಗೆದುಕೊಂಡು ಹೋಗ್ತೇವೆ. ಈಗಾಗಲೇ ಬಹಳ.
ಮುಸ್ತಾಫ ಅವರು ಬಹಳ ವಿಸ್ತಾರವಾಗಿ ಮುಸ್ಲಿಂ ಬಾಂಧವ್ಯ ವೇದಿಕೆಯ ಸ್ಥಾಪನೆಯ ಕಾರಣಗಳು ಮತ್ತು ಉದ್ದೇಶಗಳು ಹೇಳಿದ್ದಾರೆ. ಐದು ಸಾವಿರ ವರ್ಷಗಳಿಂದಲೂ ಬಹುಸಂಸ್ಕೃತಿಯ ನೆಲವಾಗಿರುವ ಭಾರತವನ್ನ ಕಳೆದ ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ಏಕ ಸಂಸ್ಕೃತಿಯ ಹೇರುವಿಕೆಯ ನೆಲವಾಗಿ ಪರಿವರ್ತನೆ ಮಾಡತಕ್ಕಂಥ ಕೆಲಸ ಪಟ್ಟಭದ್ರರು ಮಾಡ್ಕೊಂಡು ಬಂದಿದ್ದಾರೆ.
ಜನರ ಜನರ ನಡುವೆ ಗೋಡೆಯನ್ನು ಎಬ್ಬಿಸಿ ತಮ್ಮ ಬೆಳೆಯನ್ನು ಬೇಯಿಸಿಕೊಳ್ಳುವ ಪ್ರಕ್ರಿಯೆಗಳು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಪ್ರಕ್ರಿಯೆಗಳಿಗೆ ತಡೆ ಒಡ್ಡುವ ಸಲುವಾಗಿಯೇ ಸಮುದಾಯಗಳ ನಡುವೆ ಒಂದು ಸೌಹಾರ್ದತೆ, ಬಾಂಧವ್ಯ ಏರ್ಪಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವರು ಮಾಡಿದ್ದಾರೆ. ಇವತ್ತು ಮುಖ್ಯವಾಗಿ ಈ ಬಸವನಾಡಿನಲ್ಲಿ ಲಿಂಗಾಯತ್ ಮತ್ತು ಮುಸ್ಲಿಮರ ನಡುವಿನ ಬಾಂಧವ್ಯ ಎಸ್ಟಾಬ್ಲಿಷ್ ಮಾಡಬೇಕು, ಅವರ ನಡುವೆ ಯಾವ ಗೋಡೆಗಳು ಎಬ್ಬಿಸ್ತಿದಾರೋ ಆ ಗೋಡೆಗಳನ್ನು ಒಡೆದು ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮತ್ತು ಗೋಷ್ಠಿಯನ್ನು ಕರೆದಿದ್ದಾರೆ. ನಾನು ಅವರಿಗೂ ಒಂದಷ್ಟು ಸ್ಪಷ್ಟನೆಗಳನ್ನು ಕೊಡ್ತೇನೆ. ಮುಸಲ್ಮಾನರ ಮೀಸಲಾತಿಯನ್ನ ಕಿತ್ತಿ ಲಿಂಗಾಯತರಲ್ಲಿರುವ ಒಂದು ಉಪವರ್ಗಕ್ಕೆ ಕೊಡ್ತಕ್ಕಂಥ ಕಾರ್ಯ ಆಗಿದೆ. ಅದು ಕೋರ್ಟಲ್ಲಿ ಸ್ಟೇ ಇದೆ, ನೀವೇನು ಭಯಸ್ಬೇಕಾಗಿಲ್ಲ, ಅದು ಆಗೋದಿಲ್ಲ. ಸಂವಿಧಾನದ ಪ್ರಕಾರ ಆ ಮೀಸಲಾತಿ ಸಿಗೋದಿಲ್ಲ ಅನ್ನೋದು ಹೋರಾಟಗಾರರಿಗೂ ಗೊತ್ತಿದೆ. ಆದ್ರೆ ಆ ಹೋರಾಟವನ್ನ ಯಾರು ಹುಟ್ಟು ಹಾಕಿದ್ರು, ಯಾಕೆ ಹುಟ್ಟು ಹಾಕಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ತೀವ್ರತೆಯನ್ನು ಪಡೆದ ಲಿಂಗಾಯತ ಧರ್ಮಕ್ಕೆ ಸಂವಿಧಾನ ಮಾನ್ಯತೆಯ ಹೋರಾಟವನ್ನ ಡೈವರ್ಟ್ ಮಾಡೋದಕ್ಕೆ, ಹತ್ತಿಕ್ಕೋದಕ್ಕೆ ಟೂ ಎ ಮೀಸಲಾತಿ ಹೋರಾಟ ವೈದಿಕ ಶಾಹಿಗಳು ಪ್ರಾಯೋಜಕತ್ವದಲ್ಲಿ ನಡೆದಿದೆ. ಇದು ಮೊದಲನೇ ಸ್ಪಷ್ಟನೆ. ಸಂವಿಧಾನದ ಪ್ರಕಾರ ಮೀಸಲಾತಿ ಆರ್ಥಿಕ ಮಾನದಂಡದಲ್ಲಿ ಸಿಗೋದಿಲ್ಲ, ಸಾಮಾಜಿಕ ಸ್ಥಿತಿಗತಿಗಳ ಮಾನದಂಡದಲ್ಲಿ ಸಿಗ್ತದೆ. ಎರಡು ಮೂರು ವರ್ಷಗಳ ಹಿಂದೆ ಭಾರತ ಸರ್ಕಾರ ಮೇಲ್ವರ್ಗದವರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ ಇ ಡಬ್ಲ್ಯೂ ಎಸ್ ಅನ್ನುವ ಮೂಲಕ ಆರ್ಥಿಕ ಮಾನದಂಡದ ಮೇಲೆ ಕೊಟ್ಟಿದೆ. ಅದು ಸಂವಿಧಾನ ಮತ್ತು ಮೀಸಲಾತಿಯ ಪರಿಕಲ್ಪನೆಗೆ ತದ್ವಿರುದ್ಧವಾದದ್ದು. ಆದರೆ ಜುಡಿಷರಿಗಳು ಮತ್ತೊಂದು ಎಲ್ಲ ಅವ್ರ ಕೈಯಲ್ಲಿರೋದ್ರಿಂದ ನಲವತ್ತಕ್ಕೂ ಹೆಚ್ಚು ರಿಟ್ ಪಿಟಿಷನ್ ಇದ್ರೂ ಕೂಡ ಅದು ಕೋರ್ಟಲ್ಲೂ ಕೂಡ ಕ್ಲಿಯರ್ ಮಾಡಿಕೊಂಡು ಹತ್ತು ಪರ್ಸೆಂಟ್ ಮೀಸಲಾತಿ ಯಾವ ತಜ್ಞರ ಸಲಹೆಗಳಿಲ್ಲದೆ, ಸಮೀಕ್ಷೆಗಳಿಲ್ದೇನೆ ಕೊಟ್ಟಿದ್ದಾರೆ. ಅಂತ ಕೊಟ್ಟಂತ ಶಕ್ತಿಗಳು ನಮ್ಮ ಪ್ರವರ್ಗಕ್ಕೆ ಮೀಸಲಾತಿ ಕೊಡಬೇಕಾದ್ರೆ ಆ ಯಾವ ಅಸುರೆನ್ಸ್ಗಳನ್ನ, ಆ ಕಾಳಜಿನ ತೋರಿಸಿಲ್ಲ. ಕೇವಲ ಲಿಂಗಾಯತ ಧರ್ಮದ ಸಂವಿಧಾನ ಮಾನ್ಯತೆಯ ಹೋರಾಟ ಒಡೆಯುವ ಸಲುವಾಗಿ ಈ ಮೀಸಲಾತಿಯನ್ನು ಪ್ರಾಯೋಜಿಸಿದ್ದಾರೆ. ಒಂದನೇದು ನಮ್ಮವರು ತಿಳ್ಕೋಬೇಕು, ಎಲ್ಲರಿಗೂ ಗೊತ್ತಾಗಬೇಕು ವಿಷಯ. ಎರಡನೇದು, ಯಾರು ಇದೆಲ್ಲವನ್ನು ಮಾಡಿದಾರೋ ಆ ರಾಜಕೀಯ ಪಕ್ಷದಲ್ಲಿ ಲಿಂಗಾಯತ ಒಬ್ಬ ಪರಮೋಚ್ಚ ನಾಯಕನ ಈ ಸಮಾಜದ ಮೇಲಿನ ಹಿಡಿತವನ್ನು ತಪ್ಪಿಸಿ ಅಲ್ಲಿ ಒಡಿಬೇಕು ಅನ್ನೋದು ಕೂಡ ಇದರ ಹಿಂದೆ. ಹೋರಾಟಗಾರರಿಗೂ ಗೊತ್ತಿದೆ ಈ ಮೀಸಲಾತಿ ಸಿಗೋದಿಲ್ಲ ಸಂವಿಧಾನ ಪ್ರಕಾರ.
ಈಗ ಮುಸಲ್ಮಾನರ ಟೂ ಎ ಮೀಸಲಾತಿಯನ್ನು ಕಿತ್ತಿ ಏನೋ ಒಂದು ಪ್ರವರ್ಗಕ್ಕೆ ಕೊಟ್ಟಿದಾರೋ ಅದು ಆಗೋದಲ್ಲ. ಕೋರ್ಟಲ್ಲಿ ಚಾಲೆಂಜ್ ಆಯ್ತು ಅದು. ಆಸ್ ಯೂಶುವಲಿ ಈಗ ಟೂ ಎ ಮೀಸಲಾತಿ, ಟೂ ಬಿ ನ ನಿಮ್ಮದು ಟೂ ಬಿ ಮೀಸಲಾತಿ ಮುಂದುವರೆದಿದೆ. ಅದ್ರ ಬಗ್ಗೆ ಕಾಳಜಿ ಮಾಡಬೇಡ್ರಿ. ಕೋರ್ಟಲ್ಲಿ ಅವ್ರು ಕ್ಲಿಯರ್ ಮಾಡೋದಲ್ಲ, ಇವರಿಗೆ ಕೂಡ ಉದ್ದೇಶ ಅವರಿಗಿಲ್ಲ. ಲಿಂಗಾಯತ ಪ್ರವರ್ಗಕ್ಕೆ ಟೂ ಎ ಅಲ್ಲಿ ಮೀಸಲಾತಿ ಕೊಡುವ ಉದ್ದೇಶ ಆ ಹೋರಾಟವನ್ನ ಸ್ಪಾನ್ಸರ್ ಮಾಡದವರಿಗೆ ಇಲ್ಲ. ಸ್ಪಷ್ಟವಾಗಿ ಹೋರಾಟಗಾರರು ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ. ಅದು ಕೇವಲ ಲಿಂಗಾಯತ ಧರ್ಮದ ಸಂವಿಧಾನ ಮಾನ್ಯತೆಯ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಹುಟ್ಟು ಹಾಕದಂತ ಪ್ರಾಯೋಜಕದ ಹೋರಾಟ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದ್ರೆ ಯಡಿಯೂರಪ್ಪನ ನಾಯಕತ್ವ ಬಿಜೆಪಿಯಲ್ಲಿ ದುರ್ಬಲಗೊಳಿಸಲು ಹುಟ್ಟು ಹಾಕಿದ ಹೋರಾಟ. ನೀವು ಇದನ್ನ ಡಂಗುರ ಹೊಡೆದು ಹೇಳಿ, ನಾನು ಎಲ್ಲರಿಗೂ ಸವಾಲು ಹಾಕಿ ಇದನ್ನ ಪ್ರೂವ್ ಮಾಡ್ತೇನೆ. ಒಂದು ವೇಳೆ ಕೊಡೋದಾದ್ರೆ ಆ ಟೂ ಡಿ ಅಂತ ಏನೋ ಒಂದು ಕಲ್ಪನೆ ಮಾಡಿದಾರಲ್ಲ ಇವರು ಹೋರಾಟ ಹುಟ್ಟು ಹಾಕದವರು, ಅದನ್ನ ಕೋರ್ಟ್ ಅಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ಲಿ, ನೋಡೋಣ ಮುಂದೆ.